ಅನ್ನೋ ಕಾನ್ಸೆಪ್ಟ್ ನಮ್ ಆಕ್ಚುಲಿ ಮೈಂಡ್ ಅಲ್ಲಿ ತುಂಬಾ ತಿಂಗಳಿಂದ ನಡೀತಿತ್ತು ಬಟ್ ಯಾವಾಗ ಆರ್ ಸಿ ಬಿ ಹುಡುಗಿ ಟ್ರೋಫಿ ಎತ್ತಿದ್ರೋ ಅವಾಗನ ನಮ್ ಎಲ್ರಿಗೂ ಜೋ ಶುರು ಆಯ್ತು ಎಸ್ ನಾವು ಮಾಡ್ಬೇಕು ಹೆಣ್ಮಕ್ಳು ಯಾವುದಕ್ಕೂ ಕಮ್ಮಿ ಇಲ್ಲ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಶುರು ಮಾಡಿದ್ವಿ ಥ್ಯಾಂಕ್ ಯು ಆಕ್ಚುಲಿ ಈ ಒಂದು ಏನ್ ಕ್ಯೂಪಿ ಎಲ್ ನಾವು ಟೂರ್ನಾಮೆಂಟ್ ಮಾಡ್ತಿದೀವಿ ಅದೊಂದು ಒಳ್ಳೆ ಕಾಸ್ ಮಾಡ್ತಿರೋದು ಯಾವ್ದೇ ತರ ಬರೋ ಅಮೌಂಟ್ ಆ ವೇಸ್ಟ್ ಕಾನ್ಸೆಪ್ಟ್ ಇಲ್ಲ ಒಂದ್ ಪ್ರಮೋದ್ ಸರ್ ನಿಮ್ಗೆ ಹೇಳಿದ್ರು ಮಾಡ್ತಿದೀವಿ ಯಾವ ತರ ಮಾಡ್ತಿದೀವಿ ಅಂತ ಬಟ್ ಆಕ್ಚುಲಿ ಒಂದು ಸ್ಪೋರ್ಟ್ಸ್ ವಿಚಾರ ಅಂತ ಬಂದಾಗ ಹೆಣ್ಮಕ್ಳನ್ನ ಹುಡುಗರು ಸ್ಲೈಟ್ ಆಗಿ ಡಾಮಿನೇಟ್ ಮಾಡ್ತಾರೆ ಸ್ಪೋರ್ಟ್ಸ್ ಅಂತ ಬಂದಾಗ ತುಳಿತಾರೆ ನಿಮ್ಗೆ ಬ್ಯಾಟ್ ಇಟ್ಕೊಳ್ಳೋಕೆ ಬರಲ್ಲ ಸುಮ್ನೆ ಕೂತ್ಕೊಳ್ಳಿರೋ ತುಂಬಾ ಸಲ ಅಂದಿದ್ದಾರೆ ಇಂಡಸ್ಟ್ರಿ ತುಂಬಾ ಜನ ಟೂರ್ನಮೆಂಟ್ ಮಾಡಿದ್ದಾರೆ ಕ್ರಿಕೆಟ್ ಟೂರ್ನಮೆಂಟ್ ಬಟ್ ಹೆಣ್ಮಕ್ಳಿಗೆ ಅಂತ ಯಾರು ಮಾಡಿಲ್ಲ ಫಾರ್ ದ ವೆರಿ ಫಸ್ಟ್ ಟೈಮ್ ಕ್ರಿಯೇಟಿವ್ ಫ್ರೆಂಡ್ಸ್ ಕಡೆಯಿಂದ ಒಂದು ಆರ್ಗನೈಸ್ ಆಗ್ತಿದಾರೆ ನಿಮ್ಮ ಸಪೋರ್ಟ್ ಮತ್ತೆ ಪ್ರೀತಿ ಖಂಡಿತವಾಗ್ಲೂ ಬೇಕು ಅಂಡ್ ನಾವು ಕೂಡ ಯಾವ್ದಕ್ಕೂ ಕಮ್ಮಿ ಇಲ್ಲ ಅಂತ ಬ್ಯಾಟ್ ಬಾಲ್ ಇಟ್ಕೊಂಡು ಫೀಲ್ಡ್ ಇಳಿತಿದೀವಿ ಸೊ ಗಂಡ್ಮಕ್ಳ ಚಿಯರ್ಸ್ ಮಾಡಕ್ಕೆ ನೀವ್ ರೆಡಿ ಆಗಿರಿ ಎಲ್ಲಾ ಎಲ್ಲ ಇವೆಂಟರು ಹೆಣ್ಮಕ್ಳು ಹೋಗಿ ಚಿಯರ್ ಮಾಡ್ತಿದ್ವಿ ಬ್ರ್ಯಾಂಡ್ ಅಂಬಾಸಿಡರ್ ಆಗ್ತಿದ್ವಿ ಸೊ ಇವಾಗ ಹುಡುಗರು ಯಾರ್ಯಾರು ಫ್ರೀ ಇರ್ತಾರ ಆಫ್ ಕೋರ್ಸ್ ಬರ್ಬೋದು ಚಿಯರ್ ಮಾಡ್ಬೋದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಬರ್ಬೋದು ಅಲ್ವಾ ನಾವು ಹೆಣ್ಮಕ್ಳು ಯಾವ್ದಕ್ಕ ಕಮ್ಮಿ ಇದೀವ್ ಮಕ್ಳು ಸೌಂಡ್ ಮಾಡ್ರಮ್ಮ ಹೆಣ್ಮಕ್ಳೆ ಸ್ಟ್ರಾಂಗ್ ಬರು ಅಂತ ಪ್ರೂವ್ ಮಾಡಿ ತೋರ್ಸಣ್ಣಲ್ಲಿ ಥ್ಯಾಂಕ್ ಯು ಸೋ ಮಚ್ ಅನ್ನೋ ಕಾನ್ಸೆಪ್ಟ್ ನಮ್ ಆಕ್ಚುಲಿ ಮೈಂಡ್ ಅಲ್ಲಿ ತುಂಬಾ ತಿಂಗಳಿಂದ ನಡೀತಿತ್ತು ಬಟ್ ಯಾವಾಗ ಹೈ ಆರ್ ಸಿ ಬಿ ಹುಡ್ಗಿ ಟ್ರೋಫಿ ಎತ್ತದ್ರೋ ಅವಾಗೇನ ನಾವ್ ಎಲ್ರಿಗೂ ಜೋಶ್ ಶುರು ಆಯ್ತು ಎಸ್ ನಾವ್ ಮಾಡ್ಬೇಕು ಆ ಹೆಣ್ಮಕ್ಳು ಯಾವ್ದಿಗೂ ಕಮ್ಮಿ ಇಲ್ಲ ಅಂದ್ರೆ ತೋರ್ಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಶುರು ಮಾಡಿದ್ವಿ ಈ ಒಂದು ಟೂರ್ನಮೆಂಟ್ ಮಾಡ್ತಿದೀವಿ ಅದೊಂದು ಒಳ್ಳೆ ಕಾಸ್ ಮಾಡ್ತಿರೋದು ಯಾವ್ದೇ ತರ ಬರೋ ಅಮೌಂಟ್ ನ ವೇಸ್ಟ್ ಮಾಡೋದಾಗ್ಲೇ ಆ ಒಂದು ಕಾನ್ಸೆಪ್ಟ್ ಇಲ್ಲ ಒಂದೊಳ್ಳೆ ಪ್ರಮೋದ್ ಸರ್ ನಿಮ್ಗೆ ಆಲ್ರೆಡಿ ಹೇಳಿದ್ರು ಏನ್ ಕಾಸ್ ಮಾಡ್ತಿದೀವಿ ಯಾವ ತರ ಮಾಡ್ತಿದೀವಿ ಅಂತ ಬಟ್ ಆಕ್ಚುಲಿ ಒಂದು ಸ್ಪೋರ್ಟ್ಸ್ ವಿಚಾರ ಅಂತ ಬಂದಾಗ ಹೆಣ್ಮಕ್ಳುನ ಹುಡುಗರು ಸ್ಲೈಟ್ ಆಗಿ ಡಾಮಿನೇಟ್ ಮಾಡ್ತಾರೆ ಸ್ಪೋರ್ಟ್ಸ್ ಅಂತ ಬಂದಾಗ ತುಳಿತಾರೆ ಸೊ ಆಕ್ಚುಲಿ ಆಕ್ಚುಲಿ ಕ್ರಿಕೆಟ್ ನಿಮ್ಗೆ ಬ್ಯಾಟ್ ಇಟ್ಕೊಳಕೆ ಬರಲ್ಲ ಸುಮ್ನೆ ಕೂತ್ಕೊಳ್ರಮ್ಮ ಅಂತ ತುಂಬಾ ಸಲ ಅಂದಿದ್ದಾರೆ ಇಂಡಸ್ಟ್ರಿ ತುಂಬಾ ಜನ ಟೂರ್ನಮೆಂಟ್ ಮಾಡಿದ್ದಾರೆ ಕ್ರಿಕೆಟ್ ಟೂರ್ನಮೆಂಟ್ ಬಟ್ ಹೆಣ್ಮಕ್ಳಿಗೆ ಅಂತ ಯಾರು ಮಾಡಿಲ್ಲ ಫಾರ್ ದ ವೆರಿ ಫಸ್ಟ್ ಟೈಮ್ ಕ್ರಿಯೇಟಿವ್ ಫ್ರೆಂಡ್ಸ್ ಕಡೆಯಿಂದ ಒಂದು ಆರ್ಗನೈಸ್ ಆಗ್ತಿದ್ದಾರೆ ನಿಮ್ಮ ಸಪೋರ್ಟ್ ಮತ್ತೆ ಪ್ರೀತಿ ಖಂಡಿತವಾಗ್ಲೂ ಬೇಕು ಅಂಡ್ ನಾವು ಕೂಡ ಯಾವ್ದಕ್ಕೂ ಕಮ್ಮಿ ಇಲ್ಲ ಅಂತ ಬ್ಯಾಟ್ ಬಾಲ್ ಇಟ್ಕೊಂಡು ಫೀಲ್ಡ್ ಇಳಿತಿದೀವಿ ಸೊ ಗಂಡ್ ಮಕ್ಳ ಚಿಯರ್ಸ್ ಮಾಡಕ್ಕೆ ನೀವ್ ರೆಡಿ ಆಗಿರಿ ಎಲ್ಲಾ ಇವೆಂಟ್ ಹೆಣ್ಮಕ್ಳು ಹೋಗಿ ಚಿಯರ್ ಮಾಡ್ತಿದ್ವಿ ಬ್ರ್ಯಾಂಡ್ ಅಂಬಾಸಿಡರ್ ಆಗ್ತಿದ್ವಿ ಸೊ ಇವಾಗ ಹುಡುಗರು ಯಾರ್ಯಾರೀ ಫ್ರೀ ಆಫ್ ಅಫ್ಕೋರ್ಸ್ ಬರ್ಬೋದು ಚಿಯರ್ ಮಾಡ್ಬೋದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಬರ್ಬೋದು ಅಲ್ವಾ ನಾವ್ ಹೆಣ್ಮಕ್ಳು ಯಾವ್ದಕ್ಕ ಕಮ್ಮಿ ಇದೀವ್ ಸೌಂಡ್ ಮಾಡ್ರಮ್ಮ ಸ್ಟ್ರಾಂಗ್ ಗರು ಅಂತ ಪ್ರೂವ್ ಮಾಡಿ ಥ್ಯಾಂಕ್ ಯು ಸೋ ಮಚ್